ಜಿಲ್ಲಾ ಪಂಚಾಯತ್ ಜಿಲ್ಲಾ ಆರೋಗ್ಯ ಇಲಾಖೆ ವತಿಯಿಂದ ವಿಶ್ವ ಮಲೇರಿಯಾ ದಿನಾಚರಣೆ ಮತ್ತು ಡೆಂಘಿ ವಿರೋಧ ಮಾಸಾಚರಣೆ ಹಿನ್ನೆಲೆ ಮಲೇರಿಯಾ ಮತ್ತು ಡೆಂಘಿ ನಿಯಂತ್ರಣ ಕುರಿತು ಮಂಡ್ಯದ ಪತ್ರಕರ್ತರ ಸಂಘದ ಸಭಾಂಗಣದಲ್ಲಿ ಕಾರ್ಯಾಗಾರ ನಡೆಯಿತು. ರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ಕಾಂತರಾಜ್ ನೇತೃತ್ವದಲ್ಲಿ ಮಲೇರಿಯಾ ಮತ್ತು ಡೆಂಘಿ ನಿಯಂತ್ರಣ ಕುರಿತು ಕಾರ್ಯಾಗಾರ ನಡೆಸಿ ಮಾತನಾಡಿದ ಅವರು, ಮಲೇರಿಯಾ ನಿಯಂತ್ರಣಕ್ಕೆ ನಾವೆಲ್ಲರೂ ಕೈಜೋಡಿಸಬೇಕು. ಹೊರ ರಾಜ್ಯದಿಂದ ಬಂದವರಿಂದಲೂ ಮಲೇರಿಯಾ ರೋಗ ಹರಡುವ ಸಾಧ್ಯತೆ ಇದೆ. ಸೊಳ್ಳೆ ಕಚ್ಚೋದ್ರಿಂದ ಮಲೇರಿಯಾ ರೋಗ ಬರುತ್ತೆ. ಫೈಲೇರಿಯಾ ಹಾಗೂ ಆನೆಕಾಲು ರೋಗ ಅಂದ್ರೆ ಚಿಕಿತ್ಸೆ ಕೊಡಿಸಲಾಗುತ್ತೆ. ಮಲೇರಿಯಾ ರೋಗಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸಲಾಗುತ್ತೆ. ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತು ಫೈಲೇರಿಯಾ ಅಂದ್ರೆ ಆನೆಕಾಲು ರೋಗ ವರದಿಯಾಗಿದೆ. ಜನರು ಅಗತ್ಯ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು. ಹೆಣ್ಣು ಸೊಳ್ಳೆಗಳಿಂದ ಮಲೇರಿಯಾ ರೋಗ ಹರಡುತ್ತೆ. ಉಪಯೋಗಕ್ಕೆ ಬಾರದ ವಸ್ತುಗಳಲ್ಲಿ ನೀರು ನಿಲ್ಲದ ಹಾಗೆ ನೋಡಿಕೊಳ್ಬೇಕು. ಡೆಂಗ್ಯೂ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆ ಅಗತ್ಯ ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಂಡಿದೆ. ಮಳೆ ಬಿಟ್ಟು ಬಿಟ್ಟು ಬರ್ತಾ ಇದೆ. ನೀರು ಅಲ್ಲಲ್ಲೇ ನಿಂತು ಲಾರ್ವದಿಂದ ಸೊಳ್ಳೆ ಉತ್ಪತ್ತಿಯಾಗಿ ಡೆಂಗ್ಯೂ ಹರಡುವಂತಹ ಸಾಧ್ಯತೆ ಹೆಚ್ಚಿದೆ. ಫ್ರಿಡ್ಜ್, ಡ್ರಮ್ಗಳಲ್ಲಿ ನೀರು ಖಾಲಿ ಮಾಡಿ ನೀರು ನಿಲ್ಲದ ಹಾಗೆ ನೋಡಿಕೊಳ್ಳಿ. ಸೊಳ್ಳೆಗಳಿಂದ dengue, chikungunya, Zika virus ಬರುತ್ತೆ. ಡೆಂಗ್ಯೂ ಲಕ್ಷಣಗಳು ಕಣ್ಣಿನಲ್ಲಿ ನೋವು, ತೀವ್ರ ಜ್ವರ, ತಲೆನೋವು ಲಕ್ಷಣ ಕಂಡುಬರುತ್ತೆ. ಯಾರೂ ಸಹ ಉದಾಸೀನ ಮಾಡದೆ ತಕ್ಷಣವೇ ಚಿಕಿತ್ಸೆ ಪಡೆಯಿರಿ. ಸೊಳ್ಳೆಗಳ ನಿಯಂತ್ರಣದಲ್ಲಿ ಸಾರ್ವಜನಿಕರ ಪಾತ್ರ ಅತಿ ಮುಖ್ಯ ಎಂದರು.
ಮಲೇರಿಯಾ, ಡೆಂಗಿ, ಚಿಕನ್ಗುನ್ಯಾ, ಝೀಕಾ, ಜೊತೆಗೆ ಮೆದುಳು ಜ್ವರ, ಆನೆಕಾಲು ರೋಗ, ಇನ್ನೊಂದು ವೆಸ್ಟ್ ನೈಲ್ ಫೀವರ್ ಅಂತಕ್ಕಂಥದ್ದು. ಅದು ಮೊದಲಿಗಿರಲಿಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಇದಿತ್ತು. ಈಗ ಕೇರಳ ರಾಜ್ಯದಲ್ಲೂ ಸ್ವಲ್ಪ ಸದ್ದು ಮಾಡ್ತದು. ಸೊ ಇವುಗಳ ಬಗ್ಗೆ ಎಲ್ಲ ಕೆಲವೊಂದಷ್ಟು ಹೆಚ್ಚಿನ ಸಮಯ ತಗೊಳ್ದೇನೆ ಸ್ವಲ್ಪ ಸ್ವಲ್ಪ ಮಾತಾಡಿ ಡೆಂಗ್ಯೂದ ಬಗ್ಗೆ, ಈಗ ನಮ್ಮಲ್ಲಿ ಡೆಂಗ್ಯೂ ಸಮಸ್ಯೆ ಇರೋದ್ರಿಂದ ಡೆಂಗ್ಯೂದ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾತಾಡೋಣ. ಬಟ್ ಮಲೇರಿಯಾ ವಿಚಾರ ಬಂದಾಗ ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಾವು ರಾಜ್ಯಾದ್ಯಂತ ಮಲೇರಿಯಾನ ನಿರ್ಮೂಲನೆ ಮಾಡೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ. ಅದರ ವ್ಯಾಪ್ತಿನಲ್ಲಿ ಈ ಹಿಂದೆ ಈಗ ಸಾವಿರದ ಒಂಬೈನೂರ ತೊಂಬತ್ತೈದನೇ ಸಾಲಿನಲ್ಲಿ ನಾವೆಲ್ಲ ಇಲ್ಲಿ ವೈದ್ಯಾಧಿಕಾರಿಗಳ ಕೆಲಸ ಮಾಡ್ತಿದ್ದು. ಆಗ Mandya is endemic to malaria, ಸಾಕಷ್ಟು ಮಲೇರಿಯಾ ಪ್ರಕರಣಗಳನ್ನ ನಾವು ನೋಡ್ತಿದ್ವಿ. ಈಗ ಇವತ್ತಿನ ಒಂದು ಈ ಒಂದು ಕಂಡೀಷನಲ್ಲಿ there is no, ಅಂದರೆ ಇಂಡಿಜಿನಿಯಸ್ ಪ್ರಕರಣಗಳು ಇಲ್ಲ, ಲೋಕಲ್ ಟ್ರಾನ್ಸ್ಮಿಷನ್ ಯಾವೂ ಇಲ್ಲ, ಎಲ್ಲ ಇಂಪೋರ್ಟೆಡ್ ಪ್ರಕರಣಗಳು. ತಮಗೆಲ್ಲ ಗೊತ್ತಿದೆ ಮಲೇರಿಯಾ ಅಂದ್ರೆ ಏನು ಅಂತಂದ್ರೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಂಥದ್ದು ಇಲ್ಲ. ಸೊ ಜ್ವರ ಬಿಟ್ಟು ಬಿಟ್ಟು ಬರೋದು, ತಲೆನೋವು, ಮೈಕೈ ನೋವು, ನಿಶಕ್ತಿ, ನಿತ್ರಾಣ ಅಂತಕ್ಕಂಥದ್ದೆಲ್ಲ ಇರ್ತದೆ. ಅದು ಬಹಳ ಕಾಲದಿಂದನೂ ಮಲೇರಿಯಾ ಭಾಳ ನೋಟಿಫೈಬಲ್ ಡಿಸೀಸಸ್ ಆಗಿ ಇದ್ದದ್ರಿಂದ ಅದ್ರ ಬಗ್ಗೆ ಎಲ್ಲ ತಮಗೆ ಚಿರಪರಿಚಿತ ಇರ್ತದೆ. ಸೊ ಈಗ ನಾವೇನು ಮಾಡ್ತಾ ಇದೀವಿ ಮಲೇರಿಯಾ ಕಾರ್ಯಕ್ರಮದಲ್ಲಿ ಏನು ಮಾಡ್ತಾ ಇದೀವಿ ಅಂತಂದ್ರೆ, ಈಗ ಆಲ್ರೆಡಿ ನಾವು ಲೋಕಲ್ ಟ್ರಾನ್ಸ್ಮಿಷನ್ ಇಲ್ಲ ಅಂತ ಅಂದ್ಬಿಟ್ಟು ನಾವು ಕೈ ಕಟ್ ಕೂತ್ರೆ ಹೊರ ರಾಜ್ಯದಿಂದ ಬಂದಂಥವ್ರು, ಈಗ ಪೋಲಿಯೋ ನಾವು ನಿರ್ಮೂಲನೆ ಮಾಡಿದೀವಿ, ಆದ್ರೂ ಪೋಲಿಯೋ ಡ್ರಾಪ್ಸ್ ಹಾಕ್ತಾ ಇದ್ದೀವಿ. ಏನಕ್ಕೆ ಅಂತಂದ್ರೆ ಈಗ ಬಾಂಗ್ಲಾದೇಶ, ಈ ಪಾಕಿಸ್ತಾನ ಅಲ್ಲೆಲ್ಲ ಒಂದು ಒಂದೊಂದು ಪೋಲಿಯೋ ಪ್ರಕರಣಗಳು ವರದಿ ಆಗ್ತಾ ಇದ್ದಾವೆ. ಅಲ್ಲಿಂದ ಇಲ್ಲಿಗೆ ಬಂದವರು ಸ್ವಲ್ಪ ಲೋಕಲ್ ಟ್ರಾನ್ಸ್ಮಿಷನ್ ಆದೋದು ಆಗ್ಬಿಟ್ಟದು ಅನ್ನೋ ನಿಟ್ಟಿನಲ್ಲಿ ನಾವು ಇನ್ನೂ ಪೋಲಿಯೋ ಡ್ರಾಪ್ಸ್ನ ಹಾಕ್ತಾ ಇದ್ದೀವಿ. ಅದೇ ರೀತಿನಲ್ಲಿ ಮಲೇರಿಯಾ ಸುಧಾ ನಮ್ಮಲ್ಲಿ ಲೋಕಲ್ ಟ್ರಾನ್ಸ್ಮಿಷನ್ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಹೊರ ರಾಜ್ಯದಿಂದ ಹೊರದೇಶದಿಂದ ಬರ್ತಿರ್ತಕ್ಕಂಥ ಜಾರ್ಖಂಡು, ಬಿಹಾರ, ರಾಜಸ್ಥಾನ ಇವುಗಳಿಂದ ಬಂದಂಥವ್ರು ಈ ನಮ್ಮ ಮಂಡ್ಯಕ್ಕೆ ಮೈಗ್ರೇಟರಿ ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಬರ್ತಾರೆ. ಕಬ್ಬು ಕಟಾವು ಮಾಡಲಿಕ್ಕೆ, ಪೈಪ್ಲೈನ್ ಕೆಲಸ ಮಾಡಲಿಕ್ಕೆ, ಮತ್ತೆ ರಸ್ತೆ ಕಾಮಗಾರಿ ಮಾಡಲಿಕ್ಕೆ, ಜಲ್ ಜೀವನ್ ಮಿಷದಡಿನಲ್ಲಿ ಸಾಕಷ್ಟು ಜನ ಬರ್ತಾರೆ. ಅದ್ರಡಿನಲ್ಲಿ ನಾವು ಬೋತ್ ಮಲೇರಿಯಾಕ್ಕೆ ಹಗಲು ವೇಳೆ ಬ್ಲಡ್ ಸ್ಮಿಯರ್ ತೆಗಿತಾ ಇದ್ದೀವಿ. ಆನೆಕಾಲು ರೋಗ ಅಂತ ಇದೆ, ಫೈಲೇರಿಯಾ, ಅದಕ್ಕೆ ರಾತ್ರಿ ವೇಳೆ ರಕ್ತ ಪರೀಕ್ಷೆ ಮಾಡ್ತಾ ಇದ್ದೀವಿ. ಅದು ಮಾಡೋದ್ರಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಒಂಬತ್ತು ಫೈಲೇರಿಯಾ ಪ್ರಕರಣಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲ್ಲ ರಾಜಸ್ಥಾನ್, ಬಿಹಾರ್, ಜಾರ್ಖಂಡ್, ಬಿಹಾರ್, ಗುಲ್ಬರ್ಗ, ಮತ್ತೆ ಬೇರೆ ಆಫ್ರಿಕಾ ಈ ಥರದಿಂದ ಬಂದಿರತಕ್ಕ ತಮಿಳ್ನಾಡು, ಉತ್ತರ ಪ್ರದೇಶ ವಿತ್ ಆಧಾರ್ ಕಾರ್ಡ್ ನಾವು ಕಲೆಕ್ಟ್ ಮಾಡ್ಕೋತೀವಿ ಮಾಹಿತಿನ. ಅವ್ರಿಗೆ ಬಿ ಎಸ್ ತೆಗೆದಂಥ ಸಂದರ್ಭದಲ್ಲಿ ಒಂಬತ್ತು ಫೈಲೇರಿಯಾ ಪ್ರಕರಣಗಳು ಮತ್ತೆ ಎಂಟು ಮಲೇರಿಯಾ ಪ್ರಕರಣಗಳು ಪತ್ತೆಯಾಗಿವೆ. ಅವಕ್ಕೆಲ್ಲ ಇನ್ ಟೈಮ್ಗೆ ನಾವು ಚಿಕಿತ್ಸೆ ನೀಡಿದ್ದೀವಿ. ಫೈಲೇರಿಯಾ ಅಂತಂದ್ರೆ ಏನಾಯ್ತದೆ, ಅಕ್ಯೂಟ್ ಫೇಸ್ನಲ್ಲೇ ನಾವು ಚಿಕಿತ್ಸೆ ನೀಡಿದ್ರೆ ಅದು ಫೈಲೇರಿಯಾ ಸಿಂಪ್ಟಮ್ಯಾಟಿಕ್, ಸಿಂಪ್ಟಮ್ಸೇ ಇರಲ್ಲ. ಅದು ಇನ್ಕ್ಯುಬೇಷನ್ ಪೀರಿಯಡ್ ಏನಿರ್ತದೆ filaria five to seven years ಆದ್ಮೇಲೆ ಬರ್ತಕ್ಕಂಥದ್ದು. ಕಾ ಆನೆಕಾಲು ರೋಗ ಅಂತೀವಿ ಫೈಲೇರಿಯಾನ. ಆನೆಕಾಲುವ ರೀತಿನಲ್ಲಿ ಓಲೋ ರೀತಿನಲ್ಲಿ ಕಾಲು ದಪ್ಪ ಆಗೋದಕ್ಕೆ ಆನೆಕಾಲು ರೋಗ. ಅದು ಬರ್ತಕ್ಕಂಥದ್ದು ಫೈವ್ ಟು ಸೆವೆನ್ ಇಯರ್ಸ್ ಆದ್ಮೇಲೆ. ಆ ಅಲ್ಲಿ ತನಕ ಯಾವುದೇ ರೋಗ ಲಕ್ಷಣಗಳು ಇದಿರಲ್ಲ ಫೈಲೇರಿಯದ್ದು. ಆ ದೃಷ್ಟಿಯಿಂದ ಏನ್ ಮಾಡ್ತಾ ಇದ್ವಿ, ಅದು ಆಗಬಾರ್ದು ಅನಾಹುತ ಅಂದ್ಬಿಟ್ಟು ಅಕ್ಯೂಟ್ ಫೇಸ್ನಲ್ಲೇ ಅಂದ್ರೆ ಪ್ರಾರಂಭದ ಹಂತದಲ್ಲಿ ನಾವು ಡಿ ಸಿ ಮಾತ್ರೆ ಅಂತ ಕೊಡ್ತಾ ಇದ್ದೀವಿ ಮಲೇರಿಯಾ ಫೈಲೇರಿಯಾಕ್ಕೆ. ಆ ಡಿ ಸಿ ಮಾತ್ರೆ ಹನ್ನೆರಡು ದಿವಸದ ಚಿಕಿತ್ಸೆ ನಾವು ಕೊಟ್ರೆ ಹಂಡ್ರೆಡ್ ಪರ್ಸೆಂಟು ಪಕ್ಕಾ ಕ್ಲಿಯರ್ ಆಗುತ್ತೆ, ಯಾವುದೇ ಸಮಸ್ಯೆ ಆಗಲ್ಲ ಆನೆಕಾಲು ರೋಗಕ್ಕೆ. ಮಲೇರಿಯಾ ಅಂತೂ ನಿರಂತರವಾಗಿ ನಡೀತಾ ಇದೆ. ಕ್ಲೋರೋಕಿನ್ನು ಪ್ರೈಮಕ್ಕಿನ್ ಮಾತ್ರೆ ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ಈ ಒಂದು ಪಾಸಿಟಿವ್ ಬರಲಿ ಬರ್ದೇ ಹೋಗ್ಲಿ, ಮೈಗ್ರೇಟರಿ ಬಂದಂಥವ್ರಿಗೆ ನಾವು ಪಿ ಆರ್ ಟಿ ಅಂತ ಕೊಡ್ತಾ ಇದ್ದೀವಿ, ಪ್ರಿಸೆಂಪ್ಟಿವ್ ಟ್ರೀಟ್ಮೆಂಟ್ ಅಂತ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಬಂದು ಟ್ರಾನ್ಸ್ಮಿಷನ್ ಆಗಬಾರ್ದು ಅಂತಕ್ಕಂಥ ವಿಚಾರದಲ್ಲಿ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಕ್ಕೆ ಬಂದ್ರೆ ಈಗ ಜನವರಿ ಟು ಜೂನ್ ಜುಲೈ ಇಲ್ಲಿ ತನಕ ಹತ್ತು ಫೈಲೇರಿಯಾ ಪ್ರಕರಣಗಳು ವರದಿಯಾಗಿವೆ. ಎಲ್ಲವೂ ಸುಧಾ ರಾತ್ರಿ ವೇಳೆ, ಅಂದ್ರೆ ಯಾವ್ದಾದ್ರು ಮೈಗ್ರೇಟರಿ ಬಂತು ಅಲ್ಲಿ ನಮ್ಮಗಳು ಕಾಣ್ ಬಂತು ಅಂತಂದ್ರೆ ವೈದ್ಯಾಧಿಕಾರಿಗಳಿಗೆ ನಾವು ಮೊದಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಆಶಾ ವರ್ಕರ್ಗಳ ಮುಖಾಂತರ, P S C O, H I ಒಗಳ ಮುಖಾಂತರ. ರಾತ್ರಿ ರಾತ್ರಿ ವೇಳೆ ಏನಕ್ಕೆ ರಾತ್ರಿನೇ ಏನಕ್ಕೆ ನಾವು ಅಲ್ಲಿ ಬ್ಲಡ್ ಸ್ಮಿಯರ್ ತೆಗಿತೀವಿ ಫೈಲೇರಿಯಾಕ್ಕೆ ಅಂತಂದರೆ, ಲಿಂಪ್ಯಾಟಿಕ್ ವೆಸಲಲ್ಲಿ ಇರ್ತಕ್ಕಂಥ ಒಂದು ಕ್ರಿಮಿ ರಕ್ತ ಸಂಚಾರಕ್ಕೆ ರಾತ್ರಿ ವೇಳೆ ಸೆನ್ಸಿಟೈಸ್ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಮೊದಲೇ ಹೇಳಿರ್ತೀವಿ ನೈಟ್ ಬ್ಲಡ್ ಸ್ಮಿಯರ್ ತೆಗಿಲಿಕ್ಕೆ ಬರ್ತಾ ಇದ್ದೀವಿ ಅಂತ. ಎಂಟರಿಂದ ಹನ್ನೆರಡು ಗಂಟೆ ಒಂದು ಇದರಲ್ಲಿ ಅಲ್ಲಿ ಇರೋತಕ್ಕೆ ಹೋಗಿ ನಾವು ರಕ್ತಲೇಪನವನ್ನು ತೆಗಿತಾ ಇದ್ದೀವಿ. ಅದರಲ್ಲಿ ಹತ್ತು ಫೈಲೇರಿಯಾ ಪ್ರಕರಣಗಳು ವರದಿಯಾಗಿವೆ, ನಾಲ್ಕು ಮಲೇರಿಯಾ ಪ್ರಕರಣಗಳು ವರದಿಯಾಗಿವೆ. All are from migratory imported. ಇದನ್ನೇನು ಮಾಡ್ತೀವಿ, ಚಿಕಿತ್ಸೆನೂ ನೀಡ್ತೀವಿ, ಜೊತೆಗೆ ಅವರು ವಿಳಾಸ ತಿಳಿಸ್ಕೊಂಡಿರ್ತೀವಲ್ಲ ಅದಕ್ಕೆ ನಾವು ಫಾರ್ವರ್ಡ್ ಮಾಡ್ತೀವಿ. ಈ ಥರ ನಿಮ್ಮ ಒಂದು ಕಡೆಯಿಂದ ಬಂದಿರತಕ್ಕಂಥವ್ರಿಗೆ ಹಿಂಗೆ ಹಿಂಗೆ ಪ್ರಕರಣಗಳು ವರದಿಯಾಗಿವೆ, ನಾವಿಲ್ಲಿ ಅಗತ್ಯ ಮುನ್ನೆಚ್ಚರಿಕೆ ವಹಿಸಿದ್ದೀವಿ, ನೀವು ಸುಧಾ ಅಲ್ಲಿ ಬಂದಂಥ ಸಂದರ್ಭದಲ್ಲಿ ತಾವು ಕ್ರಮ ವಹಿಸಬೇಕು ಅಂತ ಥ್ರೂ the state ಮುಖಾಂತರ ನಾವು ಮಾಹಿತಿಯನ್ನು ನೀಡಿರ್ತೀವಿ.
ಕಾರ್ಯಾಗಾರದಲ್ಲಿ ಆರೋಗ್ಯ ಮೇಲ್ವಿಚಾರಕ ಸೋಮಶೇಖರ್ ಹಾಜರಿದ್ದರು.